ಹಾಯ್, ನಮಸ್ಕಾರ, welcome back to ARADHANA STUDIOS. ಇವತ್ತೊಂದು ಹೊಸ ವ್ಲಾಗ್. ಏನಂದರೆ, ಇವತ್ತು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಮೆಸೇಜ್ ಮಾಡಿದರು, ಸರ್ ನಂದು ಇಲ್ಲೊಂದು ಚಿಕ್ಕದು ಬಜ್ಜಿ ಗಾಡಿ ಇದೆ, ದಯವಿಟ್ಟು ವಿಸಿಟ್ ಮಾಡ್ತೀರಾ ಯಾವಾಗಾದರೂ ಫ್ರೀ ಇದ್ದಾಗ ಅಂತ. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀನಿ. ನಾನೀಗ ಇಲ್ಲಿ ಕೆಂಗೇರಿ ಉಪನಗರದಲ್ಲಿದ್ದೀನಿ. ಇಲ್ಲಿ ರಾಬಿನ್ ಥಿಯೇಟರ್ ಅದ್ರ ಎದುರುಗಡೆನೇ ಇರೋದು ನನ್ನ ಸಬ್ಸ್ಕ್ರೈಬರು.
ಎಷ್ಟು ಕೊಡಲಿ ಅಣ್ಣ? ನಮ್ಮವರೇ, ಬನ್ನಿ
ಸೊ ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಅವ್ರನ್ನ ಮೀಟ್ ಮಾಡಿಸ್ತೀನಿ, ಬನ್ನಿ.
ಸರ್. ನಮಸ್ಕಾರ, ಹೇಳಿ. ಹಾಂ ಸರ್, ಹಾಂ ಸರ್, ನೀವು?
ನಮಸ್ಕಾರ.
ಹಾಂ ಸರ್.
ಹಾಂ, ಏನು ಸಮಾಚಾರ? ನೀವು ಏನೋ ಮೆಸೇಜ್ ಮಾಡಿದ್ರಿ ನನಗೆ.
ಸರ್, ಮಾಮೂಲಿ ಸರ್ ಜೀವನ. ಹೌದಾ ಸರ್?
ನೀವು ನನ್ನ ಸಬ್ಸ್ಕ್ರೈಬರಾ?
ಹೌದು sir.
Oh, thank you very much, thank you, thank you.
Thank you sir. ಅಂದರೆ ಫಸ್ಟ್ ಕಷ್ಟಜೀವಿಗೆ ನೀವು ಬೆಲೆ ಕೊಡ್ತೀರಾ sir.
Oh, thank you, thank you very much.
Thank you sir. ಹಾಂ ಅಣ್ಣ, ಎಷ್ಟು ಕೊಡಲಿ ಬೋಂಡ?
ಹೌದು,
ಹಾಂ ಹೇಳಿ ಸರ್.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಬಸವಣ್ಣ ಅಂತ. ನಾವು ಮೂಡ್ಲಮಲೆ ಮಾದಪ್ಪನ ಕಡೆಯವರು.
ಓ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಹ್ಞೂ ಸರ್, ಇದು ನಮ್ಮ ತಂದೆಯವ್ರು ಮಾಡ್ಕೊಂಡು ಹೋಗ್ತಾಯಿದ್ರು ಸರ್.
ಹಾಂ, ಎಷ್ಟು ವರ್ಷದಿಂದ?
ಒಂದು 10-15 ವರ್ಷದಿಂದ, 15-20 ವರ್ಷದಿಂದ. ಹಾಂ ಹೌದಾ ಸರ್?
ಹಾಂ, 15 ವರ್ಷದಿಂದ ಇದೇ ಜಾಗ, ಸೇಮ್, ಚೇಂಜೇ ಇಲ್ಲ.
ಸೇಮ್ ಸರ್. ಇಲ್ಲ, ನಮ್ಮ ತಂದೆಯವ್ರು ಇಲ್ಲೇ ಇದ್ದಾರೆ ನೋಡಿ, ಅವನೊಂದ್ಸಲ ವಿಡಿಯೋ ಮಾಡ್ಕೊಳ್ಳಿ.
ಓ, ನಮಸ್ಕಾರ. ಓ, ನೀವೇನಾ ಇಲ್ಲಿ ಸ್ಟಾರ್ಟ್ ಮಾಡಿದ್ದು ಬಜ್ಜಿ ಅಂಗಡಿ? ನಿಮ್ಮ ಹೆಸರು?
ನಾನು ದೊಡ್ಡಮನಿ ಶೆಟ್ಟಿ, ದೊಡ್ಡಮನಿ ಶೆಟ್ಟಿ, ದೊಡ್ಡಮನಿ ಶೆಟ್ಟಿ.
ಮುನಿಯಪ್ಪ.
ಮುನಿಯಪ್ಪ ಅವರು.
ಹಾಂ, ಮುನಿಯಪ್ಪ
ಹಾಂ, ಸರಿ ಸರಿ ಸರಿ. ಹಾಂ, ನೀವೇನು ಓದಿದ್ದೀರಾ?
ಸರ್ ನಮ್ಮ ಹೆಸರು. ಸರ್, ನಾನೇನು ಓದಲಿಲ್ಲ ಸರ್.
ಓದೇ ಇಲ್ಲ.
3ನೇ ಕ್ಲಾಸ್ ಓದಿದ್ದೀನಿ ಸರ್, ಡಿಗ್ರಿ ತಗೊಂಡಿದ್ದೀನಿ.
ಓ, ಸರಿ.
<laughs>
ಇದು ಈ ಬಜ್ಜಿ ಈ ಅಂಗಡೀಲಿ ಏನೇನು ಹಾಕ್ತೀರಾ ನೀವು?
ಹಾಂ
ಏನೇನು ಬಜ್ಜಿ ಮಾಡ್ತೀರಾ?
ಸರ್, ನಾನು ಏನು ಮಾಡ್ತೀನಿ ಅಂದರೆ, ಈಗ ಆಟೋ ಓಡಿಸೋ ಡ್ರೈವರ್ಗಳು ಅವ್ರಿಗೆ ಪಾಪ ಆಟೋ ಓಡಿಸಿ ಓಡಿಸಿ ಪಾಪ ಬೆಳಗ್ಗೆ ಸಾಯಂಕಾಲ ಸುಸ್ತಾಗಿರ್ತಾರೆ. ಮೂಲಂಗಿ ಬಜ್ಜಿ ಕೊಡ್ತೀನಿ.
ಹಾಂ,
ಮತ್ತು ಈಗ ಶುಗರ್ ಬಂದಿರುತ್ತೆ ಕೆಲವ್ರಿಗೆ, ಅದು ಆ ಬಜ್ಜಿ ತಿನ್ನಬೇಡಿ ಈ ಬಜ್ಜಿ ತಿನ್ನಬೇಡಿ ಅಂತ ಹೇಳಿರ್ತಾರೆ. ಹಾಗಲಕಾಯಿ ಬಜ್ಜಿ ಮಾಡ್ಕೊಡ್ತೀನಿ.
ಹಾಗಲಕಾಯಿ ಬಜ್ಜಿ.
ಹಾಂ ಸರ್, ಹಾಂ ಹಾಗಲಕಾಯಿ ಬಜ್ಜಿ ಮಾಡ್ಕೊಡ್ತೀನಿ.
ವಾ, ಇದ್ಯಾವ್ದು ಹೊಸ್ದಾಗಿ ಕೇಳ್ತಾ ಇದ್ದೀನಲ್ಲ, ಹಾಗಲಕಾಯಿ ಬಜ್ಜಿ.
ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈ ತರಕಾರಿಗಳನ್ನ ತಗೊಂಡೋಗು ಫ್ರಿಜ್ಗೆ ಇಟ್ಬಿಟ್ಟು ವೇಸ್ಟ್ ಮಾಡ್ಬಿಡ್ತಾರೆ.
ಹಾಂ,
ಅವ್ರು ಏನು ಮಾಡ್ತಾರೆ ಅಂದರೆ, ಆಗ ಗೊತ್ತಿರಲ್ಲ ಅದ್ರ ಗಂಧ. ಏನು ಮಾಡ್ತೀನಿ ಅಂದರೆ, ಅದನ್ನ ಈಗ ನೌಲ್ಕೋಸು, ಮೂಲಂಗಿ ಮತ್ತು ಇದು ಯಾವುದದು ಇನ್ನೊಂದು ಇರುತ್ತಲ್ಲ, ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿ ಅದನ್ನು ಬಜ್ಜಿ ಮಾಡ್ಕೊಡ್ತೀನಿ.
ಗೆಡ್ಡೆಕೋಸು. ಹಾಂ, ಸೀಮೆ ಬದನೆಕಾಯಿ, ಮೂಲಂಗಿ ಬಜ್ಜಿ, ಹಾಗಲಕಾಯಿ ಬಜ್ಜಿ, ಸೀಮೆ ಬದನೆಕಾಯಿ ಬಜ್ಜಿ, ಕ್ಯಾರೆಟಾ?
ಮೂಲಂಗಿ ಬಜ್ಜಿ, ಹಾಗಲಕಾಯಿ ಬಜ್ಜಿ, ಸೀಮೆಕಾಯಿ ಬಜ್ಜಿ, ಕ್ಯಾರೆಟ್ ಬಜ್ಜಿ. ಹಾಂ ಸರ್, ಅದು ಮಾಡ್ಕೊಡ್ತೀನಿ.
ಏನಿದು ಹೊಸ ಹೊಸದಾಗಿ ಕೇಳ್ತಾ ಇದ್ದೀನಲ್ಲ.
ಮತ್ತು ಬೀಟ್ರೋಟ್ ಬಜ್ಜಿನೂ ಮಾಡ್ಕೊಡ್ತೀನಿ.
ಓ, ಬೀಟ್ರೂಟು ಇದ್ಯಾವ್ದ್ರಿ ಬಸವರ?
ಹಾಂ ಸರ್. ಸರ್, ಅದು ಲೇಸಾಗಿ ಕೊರೆದಾಗ ಏನಾಗುತ್ತಂದರೆ, ಅದ್ರದ್ದು ಕೆಲವ್ರು ಪಾಪ ಇದು ಮಾಡ್ತಾರೆ, ಬೀಟ್ರೋಟ್ ನಾನು ತಿನ್ನೋಕ್ಕಾಗಲ್ಲ, ನಂಗೆ ರಕ್ತ ಇಲ್ಲ ಅಂತ ಇದು ಮಾಡ್ತಾರೆ. ಅದು ಬೀಟ್ರೋಟ್ ಬಜ್ಜಿ ತಿಂದಾಗ ಬಜ್ಜಿ ತಿಂದಾಗುತ್ತೆ, ಮತ್ತು ಬ್ಲಡ್ಡು ಬಂದಂಗೆ ಆಗುತ್ತೆ ಸರ್.
ಓ,
ಹಾಂ, ಆಮೇಲೆ ಇನ್ನೊಂದು ಮತ್ತು ಈ ಮೆಣಸಿನ್ಕಾಯಿ ಬಜ್ಜಿ ಇದೆಯಲ್ಲ, ಖಾರದ ಮೆಣಸಿನ್ಕಾಯಿ ಮತ್ತು ನಾರ್ಮಲ್ ಮೆಣಸಿನ್ಕಾಯಿ ಇರುತ್ತೆ.
ನಿಮ್ಮದು ಆ ಖಾರದ ಮೆಣಸಿನ್ಕಾಯಿ ಸಿಕ್ಕಾಪಟ್ಟೆ ಫೇಮಸ್ ಅಂತ ಇಲ್ಲಿ.
ಹಾಂ ಸರ್, ಅದು ಏನಂತಂದರೆ ಇಲ್ಲಿ ಕೆಲವರು ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿ ಕೆಲಸ ಜನಗಳೆಲ್ಲ ಹೋಗ್ತಾರಲ್ಲ, ಅವ್ರು ಬಂದು ಪಾಪ ಕೈಯಲ್ಲಿ ಕಾಸು ಇರಲ್ಲ, ಏನೂ ಇರಲ್ಲ.
ಅದನ್ನು ತಿಂದರೆ
ಏನಂತಂದರೆ 10 ರೂಪಾಯಿ ಕೊಡಪ್ಪ ಅಂತಾರೆ.
ಹೌದು, ಎಷ್ಟು ನೀವು ಚಾರ್ಜ್ ಮಾಡ್ತೀವಿ ಒಂದು ಬಜ್ಜಿಗೆ?
ಸರ್ 10 ರೂಪಾಯಿಗೆ ಒಂದು ಕೊಟ್ಬಿಡ್ತೀನಿ ಸರ್.
ಎಷ್ಟು? 10 ರೂಪಾಯಿಗೆ ಎಷ್ಟು?
ಸರ್ ನಾನು ಏನಂತಂದರೆ 10 ರೂಪಾಯಿಗೆ 4 ಕೊಡ್ತೀನಿ, ತೀರಾ ಬಡವರಾದರೆ 5 ಕೊಡ್ತೀನಿ, 6 ಕೊಟ್ಬಿಡ್ತೀನಿ ಸರ್,
10 ರೂಪಾಯಿಗೆ 5-6 ಬಜ್ಜಿನ ಈಗಿನ ರೇಟಲ್ಲಿ ಹೆಂಗೆ?
ಕೊಟ್ಬಿಡ್ತೀನಿ ಸರ್. ಇರಲಿ ಸರ್, ಯಾಕಂದರೆ ನಾವು ನಮ್ಮ ತಂದೆಯವ್ರು ಉಳಿಸ್ಕೊ ಬಂದಾರೆ ಹೆಸರು, ನಾನು ಉಳಿಸ್ಕೋಬೇಕು ಅದನ್ನ.
ಹಾಂ, ಓ ಒಳ್ಳೇದ್ರಿ.
ಹಾಂ
ನಿಜವಾಗ್ಲೂ ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಸರ್, ಏನಿಲ್ಲ ಸರ್. ಹಾಂ sir, thank you sir,
ನೀವು ನನಗೆ ಮೆಸೇಜ್ ಮಾಡಿದ್ದಂತೂ ಇನ್ನೂ ಖುಷಿ. ಅದಕ್ಕೆ ನಿಮ್ಮನ್ನ ಮೀಟ್ ಮಾಡೋಕ್ಕೆ ಅಂತಲೇ ಬಂದಿದ್ದೀನಿ ನಾನು.
thank you sir.
Thank you very much.
ಬರಲಿ. Okay okay sir.
ಆಮೇಲೆ ನಿಮ್ಗೆ ಒಳ್ಳೇದಾಗಲಿ. ಇಲ್ಲಿ ಬೆಳಗ್ಗೆಯಿಂದ ಇರ್ತೀರಾ, ಎಷ್ಟೊತ್ತಿಂದ ಇರುತ್ತೆ?
ಸರ್ ಇಲ್ಲ ಸರ್, ಬೆಳಗ್ಗೆಯಿಂದ ಸಾಯಂಕಾಲ ಕೆಲ್ಸಕ್ಕೆ ಹೋಗ್ತೀನಿ,
ಓ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ, ಆಮೇಲೆ?
ಸರ್. ನಂದು ಹೋಟೆಲ್ ಡಿಪಾರ್ಟ್ಮೆಂಟೇ, ಬಂದಿದ್ದು ಲೋಟ ತೊಳೆಯೋಕ್ಕೋಸ್ಕರ, ಬೆಂಗಳೂರಿಗೆ ಬಂದಿದ್ದೆ ಲೋಟ ತೊಳೆಯೋಕ್ಕೋಸ್ಕರ.
ಓ, ಸೊ ನಿಮಗೆ ಈ ಎಕ್ಸ್ಪೀರಿಯನ್ಸ್ಡ್.
ಎಕ್ಸ್ಪೀರಿಯನ್ಸ್ ಇದೆ ದೇವರಣೆ.
ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ, ಸಾಯಂಕಾಲದ ಮೇಲೆ ಇಲ್ಲಿ ಬಜ್ಜಿ ಅಂಗಡಿ.
ಯಾಕಂದರೆ ಜೀವನ ಸರ್. ಇನ್ನೊಂದು ಏನು ಇದು ಏನಂದರೆ, ಇನ್ನೊಂದು ಏನು ಗೊತ್ತಾ, ನನಗೆ 2 ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು, ಅವ್ರನ್ನೂ ಸಾಕೋಬೇಕು.
ಹಾಂ ಹಾಂ.
ನಮ್ಮ ತಂದೆ ತಾಯಿ ನಮ್ಮನ್ನು ಸಾಕಿದ್ದಾರೆ, ನಾವು ಮಕ್ಕಳನ್ನ ಸಾಕಬೇಕು, ಇತ್ತು ತಂದೆ ತಾಯಿನ ನೋಡ್ಕೊಳ್ಳೇಬೇಕು. ಹಂಗಾಗಿ ಏನಂತಂದ್ರೆ ಎಲ್ಲನೂ ಮಾಡಲೇಬೇಕಲ್ವ ಸರ್. ನೋಡಿ, ಈ ಮರದಲ್ಲಿ ಎಷ್ಟು ಬೇರೆ ಇದೆಯೋ ಅಷ್ಟು ಬೇರೆ ನನ್ನ ಕಾಲಲ್ಲಿದೆ.
ಓಹೋ ಓ, ಶ್ರಮಜೀವಿ ನೀವು.
ಹಾಂ ಮಾಡ್ತೀನಿ ಸರ್. ಸರ್ ಇರಲಿ ಸರ್, ಏನು ಹೋಗು ಇರೋದು ಒಂದು ದಿವಸ, ಹೋಗೋದೊಂದು ದಿವಸ.
ಹಾಂ, ಅಲ್ಲ, ಕಷ್ಟ ಬೀಳ್ತೀರಾ, ಒಳ್ಳೇದಾಗಲಿ.
ಕಷ್ಟಪಟ್ಟು ಬಿಡ್ಬೇಕು ಸರ್, ಕಷ್ಟ ಬಿಡ್ಬೇಕು ಸರ್. ಇನ್ನೊಂದು ಏನು ಗೊತ್ತಾ ಸರ್, ಒಬ್ಬಂಗೆ ಮೋಸ ಮಾಡಬಾರ್ದು, ಒಬ್ಬ ದ್ರೋಹ ಬಗೆಬಾರ್ದು, ಒಬ್ಬಂಗೆ ಯಾವತ್ತೂ ಯಾರಿಗೂ ಒಂದು ಮಾಡಬಾರ್ದು. ಏನೋ ಕಾಸಿಲ್ಲ ಅಂತ ಬಂದ್ರೂ ನನ್ನ ಅಪ್ಪ ಮೂಡ್ಲು ಮಲೆ ಮಾದಪ್ಪ ನಾನು ಕಾಪಾಡ್ತಾನೆ ಸರ್.
ಹಾಂ, ಒಳ್ಳೇದಾಗಲಿ ಬಸವರಾದ್ರೆ.
ಹಾಂ, ಅಂದರೆ ನಾನು ಅಪ್ಪನೇ ನಂಬಿರೋದು ಇವತ್ತವರೆಗೂ.
ಓ
ಇವ್ರಿಲ್ಲ ನಾನು ಏನೂ ಇಲ್ಲ.
ನೋಡಿ, ಇಷ್ಟು ಸಣ್ಣ ಇದರಲ್ಲೂ ನಿಮಗೆ ಒಂದು ಆ ದೇವ್ರ ಮೇಲೆ ಭಕ್ತಿ ಆಗಲಿ ಎಲ್ಲ ಇಟ್ಕೊಂಡಿದ್ದೀರಲ್ಲ, ತುಂಬ ಖುಷಿ ಆಯಿತು.
ಹಾಂ ಹಾಂ ಸರ್, ನನ್ಗೆ ಅವ್ರ ಶಕ್ತಿ ಕೊಟ್ಟಿರೋದೇ ಅವ್ರು ಸರ್. ಆಯ್ತು ಸರ್, ಹೇಗೆ ಸರ್?
ಹಾಂ, ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.
ಆಯ್ತು ಸರ್,
ನಿಮ್ಗೆ ಏನಾದರೂ ಹೆಲ್ಪ್ ಬೇಕಂದ್ರೂ ಮಾಡೋಣ.
ಆಯ್ತು sir.
Thank you very much.
Okay sir, okay sir, ಧನ್ಯವಾದ.
ಮತ್ತೆ ಭೇಟಿಯಾಗೋಣ. Thank you, thank you, thank you.
Thank you sir.